ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಪವಿತ್ರವಾದ ಗುರುವಾರ. ಈ ಮೂರು ರಾಶಿಯವರ ಜೀವನವೇ ಬದಲಾಗಲಿದ್ದು 100% ಗೌರ್ಮೆಂಟ್ ಉದ್ಯೋಗ ಸಿಗುವ ಅವಕಾಶ ಲಭ್ಯವಿದೆ. ಹಾಗಾದರೆ ಇಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ತಾ ಇರುವಂತಹ ಆ ಅದೃಷ್ಟವಂತ ಮೂರು ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, ಈ ಮೂರು ರಾಶಿಯವರಿಗೆ ಅನೇಕ ಮಾರ್ಗಗಳಿಂದ ಆರ್ಥಿಕ ಲಾಭ ಸಂಭವದ ಜೊತೆಗೆ ಗೌರ್ಮೆಂಟ್ ಕೆಲಸ ದೊರೆಯುತ್ತದೆ. ಅದರಲ್ಲೂ ಪ್ರಮುಖವಾಗಿ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಪ್ರಗತಿ ಹೊಂದೋದರ ಜೊತೆಗೆ ವಾಹನ ಅಥವಾ ಪಶುಧನದ ಕೆಲಸಗಳು ಸಿಗುತ್ತೆ. ಉತ್ತರಾರ್ಧದಲ್ಲಿ ತರಬೇತಿಗೆ ಆಹ್ವಾನವೂ ಬರಬಹುದು. ಹೆಚ್ಚು ಹೆಸರುವಾಸಿಯಾಗುತ್ತೀರಿ, ಪ್ರಯತ್ನಶೀಲರಾಗುವಿರಿ, ಆರ್ಥಿಕ ಲಾಭವೂ ಲಾಭ. ಉತ್ತರಾರ್ಧದಲ್ಲಿ ಪ್ರಾಪಂಚಿಕ ಕಾಳಜಿ ಇರುತ್ತದೆ. ಕೌಟುಂಬಿಕ ಖರ್ಚು ಕಡಿಮೆಯಾಗತ್ತೆ. ಕಂಕಣ ಬಲ ಕೂಡಿ ಬರುತ್ತೆ. ಸಂತಾನ ಪ್ರಾಪ್ತಿಯೂ ಆಗುತ್ತೆ. ಇನ್ನು ಕುಟುಂಬದ ಅಭಿವೃದ್ಧಿಗಾಗಿ ನಿಮಗೆ ಕೆಲಸ ದೊರೆಯುತ್ತೆ. ಆರೋಗ್ಯವು ಸುಧಾರಿಸುತ್ತೆ. ಅಂತಿಮವಾಗಿ ನೀವು ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನೇ ಪಡೆದುಕೊಳ್ಳುತ್ತೀರಿ. ಕಾನೂನು ಹೋರಾಟಗಳಲ್ಲೂ ನೀವು ಜಯವನ್ನೇ ಗಳಿಸುತ್ತೀರಿ. ಪ್ರತಿಕೂಲ ಪ್ರಸಂಗದಿಂದ ಆರ್ಥಿಕ ಲಾಭವೇ ಹೆಚ್ಚು. ಉದ್ಯೋಗದಲ್ಲಿ ಮಂದಿಯ ಕೊರತೆ ಇರೋದ್ರಿಂದ ನಿಮಗೆ ಹೆಚ್ಚು ಅವಕಾಶ, ಜೊತೆಗೆ ನೀವೇ ಬಾಸ್ ಎನ್ನುವ ರೀತಿಯಲ್ಲಿ ನಿಮಗೆ ಅವಕಾಶಗಳು ಒದಗಿ ಬರುತ್ತೆ. ಇನ್ನು ಈ ಕೆಲಸದಿಂದಾಗಿಯೇ ನಿಮ್ಮ ಪ್ರಾಪರ್ಟಿ ಕೆಲಸಗಳು ಆಗುತ್ತೆ. ಶ್ರೀ ಸಾಯಿಬಾಬನ ಆಶೀರ್ವಾದದಿಂದ ಈ ಮೂರು ರಾಶಿಯವರ ಜೀವನವೇ ಬದಲಾಗಲಿದ್ದು 100% ಉದ್ಯೋಗ ಗ್ಯಾರಂಟಿ. ಶಿರಡಿ ಸಾಯಿಬಾಬನನ್ನ ನೀವು ಎಷ್ಟರ ಮಟ್ಟಿಗೆ ನಂಬುತ್ತೀರೋ ಈ ಬಾರಿ ಸಾಯಿಬಾಬಾ ನಿಮ್ಮ ಜೀವನವನ್ನೇ ಬದಲು ಮಾಡ್ತಿದ್ದಾರೆ. ಇನ್ನು ಗೆಳೆಯರಿಗಾಗಿ ಖರ್ಚು ಜಾಸ್ತಿ ಮಾಡಬೇಡಿ. ಕೃಷಿ ಮತ್ತು ಪ್ರಾಪರ್ಟಿಯಲ್ಲಿ ಹೂಡಿಕೆ ಮಾಡಿದ್ರೆ ಅಧಿಕ ಲಾಭವನ್ನೇ ಪಡೆಯುತ್ತೀರಿ. ವಿದೇಶಿ ಪ್ರವಾಸವೂ ಸಾಧ್ಯತೆ ಇದೆ. ಆರೋಗ್ಯ ಸಂಭಾಳಿಸಿರಿ. ನಿಷ್ಕರಣ ಕಲಹದಿಂದ ದೂರವಿರಿ. ಯಾರೇ ಗಲಾಟೆಯನ್ನ ತೆಗೆದರೂ ನೀವು ಆ ಜಗಳದಲ್ಲಿ ಭಾಗಿಯಾಗಬೇಡಿ, ಆ ಜಾಗದಲ್ಲಿ ಇರಲೇಬೇಡಿ. ಆರ್ಥಿಕ ಲಾಭ ನಿಮ್ಮನ್ನ ಹುಡುಕಿ ಬರಲಿದೆ. ನೀವು ಕಾಲಿಟ್ಟಲ್ಲೆಲ್ಲ ದುಡ್ಡೇ ದುಡ್ಡು. ಒಟ್ಟಾರೆ ಇಷ್ಟೆಲ್ಲ ಅದೃಷ್ಟವನ್ನ ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟವಂತ ಸಾಯಿಬಾಬನ ಕೃಪೆಯನ್ನ ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟವಂತ ಮೂರು ರಾಶಿಗಳೆಂದರೆ ಕುಂಭ, ಮಕರ, ಮೀನ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಶ್ರೀ ಸಾಯಿಬಾಬಾ ಅಂತ ಕಮೆಂಟ್ ಮಾಡಿ.